ಅಲ್ಲ ಸರ್, 4 ದಿನದಿಂದ ತಾಲೂಕಲ್ಲಿ ಏನೇನ್ ಪ್ರೆಸ್ ಮೀಟ್ ಆಗ್ತಾ ಇದೆ, ಏನೇನ್ ಆಗ್ತಾ ಇದೆ ಗೊತ್ತಾಗ್ತಾ ಇದೆ. ನೀವು ಅಲ್ಲ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ರು ನೀವು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಇನ್ನೇನ್ ಸರ್ ಮಾಡ್ತೀರಾ? ಇನ್ನೇನ್ ಸರ್ ಮಾಡ್ತೀರಿ ಸರ್?
ಪ್ರಕಾರ ಏನಿದೆ ಕಾನೂನು ಪ್ರಕಾರ ಮಾಡ್ತೀನಿ.
ಮಾಡಿ. ಈಗ ಇಷ್ಟೆಲ್ಲ ನೀವು ಸಿಕ್ಕಿದಾಗ ನೀವು ಫೋನ್ ಬರ್ತಾನೆ, ನೀವು ಸುಮ್ಮನೆ.
ನೀವು ಕಂಪ್ಲೇಂಟ್
ಸರ್, ಒಂದ್ ನಿಮಿಷ. ರೆಡ್ ಹ್ಯಾಂಡ್ ಕಂಪ್ಲೇಂಟ್ ಯಾರು ಕೊಡ್ತಾರೆ? ಯಾವ ಕಾನೂನಲ್ಲಿ?
ಇವಾಗ ನಿಮ್ ಮುಂದೆ
ರೆಡ್ ಹ್ಯಾಂಡ್ ಅಲ್ಲಿ ಪೊಲೀಸ್ ಅಧಿಕಾರಿ ರೆಡ್ ಹ್ಯಾಂಡ್ ಸಿಕ್ಕಿದಾಗ ಕಂಪ್ಲೇಂಟ್ ಕೊಡ್ಲೇಬೇಕಂತ ಯಾವ ಕಾನೂನಲ್ಲಿ ಇದೆ? ತೋರಿಸಿ, ಅದು ತೋರಿಸಿ.
ನಿಮ್ಮಲ್ಲಿ ಕಾನೂನು ಪಂಡಿತರು ಯಾರು? ಕಾನೂನು ಅರ್ಥ ಆಗೋರು?
ಕಾನೂನು ಅರ್ಥ ಆಗೋರಲ್ಲ. ನಿಮ್ ರೆಡ್ ಹ್ಯಾಂಡ್ ಸಿಕ್ಕಿದೆ, ಇಷ್ಟೊತ್ತಾಗ್ಲಿ ಅವ್ರು ಕರ್ಕೊಂಡು ಹೋಗಿಲ್ಲ, ಏನಿಲ್ಲ ಸ್ಟೇಷನ್ಗೆ. ಯಾವ್ದೋ ಒಂದು ಎಫ್ಐಆರ್ ಮಾಡ್ತೀರಾ? ಏನ್ ಸರ್ ನೀವು?
ಹೇಳಿ ಸರ್.
ರೋಪ್ ಹಾಕ್ಬೇಡಿ, ಕತೆ ಮಾಡಿಬೇಡಿ ಅಂತ ಅಷ್ಟು.
ನೀವು ಮಾತ್ರ ಸಿಂಗ್ಲರ್ ಮಾತಾಡ್ಬೋದು.
ಏನ್ ಮಾಡ್ತಾರೆ ಹೇಳಿ?
ಏ, ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಹಾಂ, ಇದೇನಾ ನೀನು ಮಾಡೋದು ಊರಲ್ಲಿ?
ನಾನೇನ್ ಮಾಡ್ತಾ ಇದ್ದೀನಿ?
ಇದೇನಾ? ಏನು ಮಾಡಿರೋದು ನೀನು? ಏಯ್, ಏನು ಮಾಡಿದ್ ನೀನು?
ಅಲ್ಲ, ನಾನೇನ್
ಏನು ಪೋಸ್ಟರ್ಗಳು ತಂದು ಊರಲ್ಲೆಲ್ಲ ಮೆತ್ತಾ ಇರೋದು ನೀನು?
ನಾನೆಲ್ಲಿ ಮೆತ್ತಿರೋದು
ಏನೋ ನೀನು? ಏಯ್, ಬಸ್ಸಲ್ಲಿಂದ ನೀನು ನಿಲ್ಸಿರ್ ನೋಡಿ, ನೋಡ್ಲಿಲ್ಲ? ಏಯ್ ಏಯ್, ಕಾರಲ್ಲಿ ನೀನು ಇಟ್ಕೊಂಡಿಲ್ಲ. ಏಯ್.
ನಾನು ಇವಾಗ ಇಳ್ಸಿದ್ದೀನಲ್ಲ, ತೋರಿಸಿ ನನ್ನ.
ಸರ್, ಇವನು ಫ್ರಾಡ್ ನನ್ನ ಮಗ ಸರ್ ಇವನು. ಏಯ್.
ರೆಡಿ ಆಗಿದ್ದೀನಿ, ತೋರ್ಸ್ರಿ.
ಹೆಂಗ ನೀನ್ ಪೋಸ್ಟರ್ಗಳು ಊರಲ್ಲೆಲ್ಲ ಮತ್ತೆ? ಏಯ್.
ನೀವು ತೋರ್ಸ್ರಿ ಫಸ್ಟ್.
ಹೆಂಗ?
ನೀವು ತೋರ್ಸ್ರಿ.
ಏಯ್.
ಪ್ರೂಫ್ ತೋರ್ಸಿ ನೀವು. ನೀವು proof ತೋರ್ಸಿ.
ಏಯ್. ಏಯ್.
ನೀನ್ ಮಾತಾಡ್ಬೇಡ.
ಸರ್, ನೀವು ಅವ್ರು ಸಪೋರ್ಟ್ ಮಾಡಬೇಡಿ ಸರ್.
ಸಪೋರ್ಟ್ ಏನು?
ಏಯ್ ಏಯ್, ನೀನ್ ಯಾಕೋ?
ನೀವ್ ಯಾಕೆ?
ಏನು ನೀನು?
ಯಾಕೆ ಇವಾಗ ಅಂತ ಹೇಳ್ತಾ ಇದ್ರಲ್ಲ, ತೋರ್ಸಿ.
ಏನ್ ನೀನು? ಏನು?
ಎಲ್ಲ
ಏ, ನೀನ್ ಕಾರಲ್ಲಿ ಇಟ್ಕೊಂಡಿದ್ಯಲ್ಲ, ನಿನ್ ಕಾರಲ್ಲೆಲ್ಲ ನಿನ್ ಕಾರಲ್ಲೆಲ್ಲ ಇಟ್ಕೊಂಡಿರೋದು.
ವಿಡಿಯೋ ತೋರ್ಸಿ. ತೋರ್ಸಿ, ಕಾರ್ ನಂದಲ್ಲ, ಕಾರ್ ನಂದೇನಕ್ಕಾಗುತ್ತೆ?
ಏಯ್, ಏನ್ ನೀನೇ ಇಟ್ಕೊಂಡಿರೋದು ಕಾರಲ್ಲೇ?
ವಿಡಿಯೋ ತೋರ್ಸ್ರಿ.
ಆಯ್ತು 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 ಆಯ್ತು.
ವಿಡಿಯೋ ತೋರ್ಸಿ, ಎಲ್ಲ ಪ್ರೂಫ್ ಐತೆ.
ನಾಗರಿಕರಿಂದ ಅವರು ಅದಕ್ಕೇನೋ ಪೋಸ್ಟರ್ಸ್ ಮಾಡಿಸಿದ್ರಂತೆ. ಅಂದರೆ ದಲಿತ ಹುಡುಗನ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಆ ಪೋಸ್ಟರ್ಸು ಇವ್ರು ಕಾರಲ್ಲಿ, ಪ್ರಿಂಟಿಂಗ್ ಪ್ರೆಸ್ಸಿಂದ ಕಾರಲ್ಲಿ ಇಟ್ಕೊತಾ ಇದ್ದಾರೆ ಅಂತ ಅಲ್ಲಿ ಹೋಗ್ಬಿಟ್ಟು ಏಕಾಏಕಿ ಅವರು ನಗರಸಭೆ ಅಧ್ಯಕ್ಷರು ಯಾರ್ಯಾರು ಹೋಗಿ ಗಲಾಟೆ ಮಾಡಿದ್ದಾರೆ. ಮತ್ತು ಅಮೀಮ್ ಅನ್ನೋ ಹುಡುಗನ್ನ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ರು ಅಂತ ನನಗಿರೋ ಮಾಹಿತಿ. ಸೊ ಅವರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಮೀಮು ಸಹ ನಗರಸಭೆ ಅಧ್ಯಕ್ಷರು ಮತ್ತೊಬ್ರು ಯಾರೋ ಮುನ್ರಾಜು ಅನ್ನೋರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ, ಅಟೆಂಪ್ಟ್ ಮರ್ಡರ್ ಕೇಸ್ ಬುಕ್ ಮಾಡಿ ಅಂತ ಇಬ್ಬರು ಕೊಟ್ಕೊಂಡಿದ್ದಾರೆ ಕಂಪ್ಲೇಂಟ್. ನನಗೆ ಗೊತ್ತಿಲ್ಲ. ಇವರು attempt murder, robbery, theft case ಈ ಹುಡುಗ ಕೊಟ್ಟಿದ್ದಾನೆ, ಅಮೀಮ್ ಅನ್ನೋ ಹುಡುಗ. ಅವರು ಕೇಸ್ ಕೊಟ್ಟಿದ್ದಾರೆ. ನಾನು ಪೊಲೀಸವ್ರಿಗೆ ಹೇಳಿದ್ದೀನಿ, ನಾನು ಹಸ್ತಕ್ಷೇಪ ಮಾಡಲ್ಲ, ವಾಸ್ತವದ ಮೇಲೆ ಕಂಪ್ಲೇಂಟ್ ಮಾಡಿ. ಇವ್ರು ತಪ್ಪು ಮಾಡಿದ್ರು ಇವ್ರದ್ದು ತಪ್ಪೆ, ಅವ್ರು ತಪ್ಪು ಮಾಡಿದ್ರು ಅವ್ರದ್ದೇ ತಪ್ಪೆ ಅಂತ ಹೇಳಿದ್ದೀನಿ. ಮೋಸ್ಟ್ಲಿ ಅದು ಪೊಲೀಸವರು ಕ್ರಮ ತಗೊತಾರೆ. ಬಟ್ ಇವರು ನಗರಸಭೆ ಅಧ್ಯಕ್ಷರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಕ್ಕೆ ಹೋದ್ರು ಅಂತ ಪೊಲೀಸ್ ಅವ್ರು ಹೇಳಿದ ಪ್ರಾಥಮಿಕ ಮಾಹಿತಿ ನನಗೆ. ಬಟ್ ಫರ್ದರ್ ತಾವೇ ನೋಡಬೇಕು.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.